ಇಬ್ಬರು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ಇವನೇ ಬೆಟ್ಟಪ್ಪನ ಮಗ ಎನ್ನುವುದು ರುದ್ರನ ಮಗಳಿಗೆ ಗೊತ್ತಿಲ್ಲ, ಇವಳೇ ರುದ್ರನ ಮಗಳು ಎನ್ನುವುದು ಬೆಟ್ಟಪ್ಪನ ಮಗನಿಗೆ ಗೊತ್ತಿಲ್ಲ. ಇವರಿಬ್ಬರ ಮಧ್ಯೆ ನಡೆಯುತ್ತಿರುವ ಈ ಘರ್ಷಣೆ ಸಂಘರ್ಷಣೆ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಯಾರಿಗೆ ಗೊತ್ತು. ಮನೆಗೆ ಮಾದರಿಯಾಗಬೇಕಾದ ಮಗ ಮಾರಿಯಾಗೋ ರೀತಿ ಬೆಳೆದು ನಿಂತಿದ್ದಾನೆ. ಇವನೇ ನೋಡಿ ಬೆಟ್ಟಪ್ಪನ ಮಗ ಮಹಾಂತೇಶ.
ಮನೆಗೆ ತಕ್ಕ ಮಗನಾಗಬೇಕೆಂಬ ಬಯಕೆ ಹೆತ್ತವರ ಮನದಲ್ಲಿ ನಿತ್ಯ ಕೊರಗ್ತಾ ಇದ್ರೆ, ಏ ಮಹಾಂತೇಶನ ಕಣ್ಣಲ್ಲಿ ಕಾಣುವುದು ನಿತ್ಯ ಹತ್ತಾರು ಮನೆಗಳನ್ನ ಮಸನ ಮಾಡುವ ಮಹಾಮರ್ಕಟದ ಕಾಳಗ. ನಿತ್ಯ ಹೆತ್ತವರು ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಪೂಜಿಸಬೇಕಾದ್ರೆ ಅವರ ರಕ್ತ ಹಂಚಿಕೊಂಡು ಹುಟ್ಟಿರುವ ಮಹಾಂತೇಶ ಮಾಡುವುದು ನಿತ್ಯ ಹೆಂಡ ಕಂಡ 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 ಹೆಂಡಗಳ ಸಹವಾಸ. ಹೆತ್ತವರಿಗೂ ಹೆತ್ತ ಮಕ್ಕಳಿಗೂ ಎಷ್ಟೊಂದು ಅಂತರ ಅಲ್ವಾ? ಹೆತ್ತವರು ಕಾಣುವುದು ಬಹಿರಂಗದ ಕನಸನ್ನ, ಮಹಾಂತೇಶ ಕಾಣುವುದು ಅಂತರಂಗದ ಕನಸನ್ನ. ಆದ್ರೆ ಮಹಾಂತೇಶನ ಅಂತರಂಗದ ಕನಸಿಗೆ ಅಡ್ಡಿ ಆಗ್ತಾ ಇದ್ದಾಳಲ್ಲ ಅಂಬಿಕಾ. ಅಂಬಿಕಾ ನಾನು ಕಣ್ಣಿಟ್ಟ ಕನ್ಯಾಮಣಿ, ಅವಳನ್ನು ದಕ್ಕಿಸಿಕೊಳ್ಳಬೇಕೆಂಬ ಮೂರು ವರ್ಷದ ಬಯಕೆನ ಇವತ್ತು ತೀರಿಸಿಕೊಳ್ಳಕ ಬೇಕ. ನಾ ಬಯಸಿದ ಅಂಬಿಕಾ ಈ ಕಡೆನೆ ಬರಕ ತಡ ಪಾಪ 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 ಪಾಪ.
ಅರವಿಂದ್ ನನಗೋಸ್ಕರವಾಗಿ ಇಲ್ಲೇ ಬಂದು ವೇಟ್ ಮಾಡ್ತೀನಿ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಎಲ್ಲೂ ಕಾಣಿಸ್ತಾನೆ ಇಲ್ಲ. ನಾನು ಬರೋದು ತಡವಾಯ್ತು ಅಂತ ತಿಳ್ಕೊಂಡು ಹಾಗೆ ಹೊರಟೋಗಿರ್ಬೋದೆ. ಛೇ, ಸಾಧ್ಯನೇ ಇಲ್ಲ. ಯಾಕಂದ್ರೆ ನನಗೋಸ್ಕರವಾಗಿ ಜೀವನ್ ಪೂರ್ತಿ ಕಾಯುವಂತ ವ್ಯಕ್ತಿ ಅವರು. ಇಲ್ಲೇ ಎಲ್ಲಾದ್ರೂ ಇರ್ಬೋದು, ನಾನು ಹೋಗಿ ಕರ್ಕೊಂಡು ಬಂದ್ರೆ ಆಯ್ತು.
ಕವಿ ಕಲ್ಪನೆಯ ಕಣ್ಣಂಚಲ್ಲಿ ಕಲ್ಲೊಂದನ್ನ ಕೆತ್ತಿ ಆ ಕಲ್ಲನ್ನ ಶಿಲೆ ಮಾಡಿ ಆ ಶಿಲೆಗೊಂದು ಓಲೆ ತೊಡಿಸುವ ಕಲೆಗಾರನ. ಈ ಕಲೆಗಾರನ ಕಣ್ಣು ಕುಕ್ಕುವಂತೆ ಈ ಶಿಲೆಯನ್ನು ಸೃಷ್ಟಿಸಿದ ಆ ಶಿಲ್ಪಿ ಯಾರು?
ಆ ಶಿಲ್ಪಿಗೊಂದು ನಮನ, ಈ ಶಿಲೆಗೊಂದು ನೋಡಿ ನಮನ. ಅಂಬಿಕಾ, ಈ ಕಲೆಗಾರನ ನೋಡಿ ಎದೆಯಲ್ಲಿ ಭಯ ಹುಟ್ಟಿತ.
ಭಯನ? ಭಯ ಪಡ್ಲಿಕ್ಕೆ ನಾನೇನು ದಿಕ್ಕೇಡಿ ಹಕ್ಕಿಯಲ್ಲ ಮಿಸ್ಟರ್ ಮಾಂತೇಶ್. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬದುಕಿರುವ ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುತ್ತಿರುವ ಹಕ್ಕಿಗಳನ್ನು ಕಂಡು ಅವುಗಳ ರೆಕ್ಕೆಯನ್ನು ಕುಕ್ಕಲಿಕ್ಕೆ ಪ್ರಯತ್ನ ಪಡುತ್ತಿರುವ ನಿನ್ನಂತ ರಣಹದ್ದುಗಳ ರೆಕ್ಕೆಯನ್ನು ಕತ್ತರಿಸಿ ಹೋಗ್ಲಿಕ್ಕೆ ಹುಟ್ಟಿರುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು ನಿಮ್ಮನ್ನು ಮೂರು ವರ್ಷಗಳಿಂದ ನೋಡ್ತಾನೆ ಇದ್ದೀನಿ. ಮಾತ್ ಮಾತಿಗೆ ನನ್ನ ಮೇಲೆ ನಿಮ್ಮ ಕಾಮ್ ದೃಷ್ಟಿಯನ್ನು ಬೀರ್ತೀರಾ, ಹೆಚ್ಚು ಹೆಚ್ಚಿಗೆ ನಾನು ನಿಮ್ಮ ಆಧೀನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಾ. ಯಾಕೆ ಯಾಕೆ ನಿಮ್ಮಲ್ಲಿ ಇಂತಹ ದುರಾಸೆ? ಈ ನಿಮ್ಮ ಮಾತಿಗೆ ಮನ್ನಣೆ ಕೊಡುವ ಹೆಣ್ಣು ನಾನಂತ ನೀನು ಭಾವಿಸ್ಕೋಬೇಡ. ಎಷ್ಟಕ್ಕೂ ನಿನ್ನ ದೃಷ್ಟಿಯಲ್ಲಿ ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಬಜಾರದಲ್ಲಿ ಈಟು ಮಾರುವ ಹಣ್ಣು ಅಂತ ತಿಳಿದಿದ್ರು, ಇಲ್ಲ ನಡೆದಾಡುವ ಕಾಲಿನ ಧೂಳು ಅಂತ?
ಎಲ್ಲ ಜರ್ಮನಿ ಬೋಗನ್ಯಾಗ ಹಾಕಿಟ್ಟಿರುವ ಬೆನ್ನಿ ಅಂತ ಬೆನ್ನಿ. ಆ ಬೆಣ್ಣೆ ಮೂರು ವರ್ಷದ ಹಿಂದೆ ಪವಿತ್ರವಾದ ಹಾಲಾಗಿತ್ತು. ಆ ಹಾಲಿಗೆ ನಾನು ಒಂದು ಹಣೆ ಹೆಪ್ಪ ಬಿಡೋಣ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮಗ ಅರವಿಂದ ಪ್ರೀತಿಯನ್ನು ಹೆಪ್ಪಾಕಿ ಮೊಸರು ಮಾಡಿ ಮಜ್ಜಿಗೆ ಕಟ್ಟದ ಬರ್ಗತಗದ ಬೆಣ್ಣಿ ಮಾಡ್ಯಾನ. ಆ ಬೆಣ್ಣಿನ ಹಪ್ಪಕ್ಕಂತ ನುಂಗಬೇಕು ಅಂತ ಆಸೆ. ನೋ ಬಯಸಿದ ಬೆಣ್ಣೆ ಬಂದು ಬಾಯಿಗೆ ಬಿದ್ದರೆ ಸರಿ, ಇಲ್ಲವಾದ್ರೆ ಕದ್ದು ತಿನ್ನುವ ಕಾಟು ಕಾಕೆನೆ.
ನಿನ್ನಂತ ಕಟಕರ ಮಾತಿಗೆ ಹೆಣ್ಣು ಹೇಳಿ ಹೆಣ್ಣು ನಾನಂತ ನೀನು ಭಾವಿಸ್ಕೋಬೇಡ. ಕದ್ದು ತಿನ್ನುವ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮೇಲೆ ಮುಚ್ಚಿರುವ ಪಾತ್ರೆ ಮುಚ್ಚಳ ತುಂಬಾನೇ ಭದ್ರವಾಗಿದೆ. ನಿಲುಕದಿರುವ ಬೆಣ್ಣೆಗೆ ಕೈ ಹಾಕಿದ್ರೆ ನಿನಗೆ ಸಿಗೋದು ಬೆಣ್ಣೆ ಅಲ್ಲ, ಮೈ ತುಂಬಾ ಬೆತ್ತದ ಬರೆಗಳು. ಅದಕ್ಕೆ ನಿನಗೆ ರಣಚಂಡಿಯಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಸ್ವಲ್ಪ ಎಚ್ಚರದಿಂದ ಬರು.
ನನಗೆ ಹತ್ರ ಹೇಳುವ ಹುಚ್ಚ ರಣಚಂಡಿ, ನೀನು ಕೊಡುವ ಬೆತ್ತದ ಮರಗಳಿಗೆ ಹೆದರ್ಕೊಂಡು ಓಡಿ ಹೋಗೋದಕ್ಕೆ ನಾನೇನು ಆರ್ಡಿನರಿ ಮನುಷ್ಯ ಅಲ್ಲ. ರಾಜವಂಶದಲ್ಲಿ ಹುಟ್ಟಿದ ರಾಜವಂಶದ ಕುಡಿ ನಾನು. ಆಫ್ಟರ್ ಒಂದು ಹೆಣ್ಣು ಹುಳಾನೆ ನೀನು.
ವಿಷದಾಕ್ಷರಗಳಿಂದ ನುಡಿಯುವುದು ಕೆಟ್ಟ ಜಾತಿಯ ಹುಳವು ಅಂತ. ಒಂದ್ಸರಿ ಹೆಣ್ಣಿನ ಇತಿಹಾಸದ ಪುಟವನ್ನು ತಿರುಗಿ ನೋಡು, ಹೆಣ್ಣು ಏನು ಅಂತ ನಿನಗೆ ಚೆನ್ನಾಗಿ ಅರ್ಥವಾಗುತ್ತೆ. ಹಿಂದೆ ಅಮೃತಯುಗದಲ್ಲಿ ವಿಶ್ವಾಮಿತ್ರನೆಂಬ ಮಹಾಮುನಿ ತಾನೊಬ್ಬ ಶ್ರೇಷ್ಠ ಮುನಿ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಮೇನಕೆ ಒಂದು ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ತ್ರೇತಾಯುಗದಲ್ಲಿ ಹತ್ತು ತಲೆಯನ್ನು ಹೊತ್ತಿರುವ ರಾವಣ ತಾನೊಬ್ಬ ಶ್ರೇಷ್ಠ ಶಿವಭಕ್ತ ಅಂತ ಮೆರೆದಾಡ್ತಾ ಇದ್ದ. ಆದ್ರೆ ಸೀತೆಯ ಒಂದು ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ದ್ವಾಪರಯುಗದಲ್ಲಿ ತಾನೊಬ್ಬ ಬಾಹುಬಲಿ ಅಂತ ಮೆರೆದಾಡ್ತಾ ಇದ್ದ ದುಷ್ಟ ದುಶಾಸನ ದ್ರೌಪದಿ ಎಂಬ ಹೆಣ್ಣಿಗೋಸ್ಕರವಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗ, ಈ ಕಲಿಯುಗದಲ್ಲಿ ಎಷ್ಟೋ ಜನರು ಆಸ್ತಿ, ಅಂತಸ್ತು, ಐಶ್ವರ್ಯವನ್ನು ಕಳ್ಕೊಂಡು ಬೀದಿ ಭಿಕಾರಿಗಳಾಗಿದ್ದಾರೆ. ಅದು ಕೇವಲ ಒಂದು ಹೆಣ್ಣಿಗೋಸ್ಕರವಾಗಿ. ನೀನು ನರಪಸು, ನಿನಗೆ ಮಾತ್ರ ತಿಳಿಸು ಮನೆ ದೂರ ಉಳಿಯಿತು. ಅದಕ್ಕೆ ನಿನಗೆ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, I say get out.
ಭವ್ಯ ಭಾರತದ ಹೆಣ್ಣಿನ ಕಥೆಯನ್ನು ಹೇಳಿ ಒಳ್ಳೆ ಹೆಣ್ಣಿನಂಗ ಸೋಗ ಹಾಕುವ ಸೋಗಲಾಡಿ. ಇದೇ ಇತಿಹಾಸದ ಪುಟದ ಹೆಣ್ಣಿನ ಕಥೆಯನ್ನು ಒಂದ್ಸಾರಿ ನಾನು ಹೇಳ್ತೇನೆ ಕೇಳಿಸು. ಹನ್ನೆರಡನೇ ಶತಮಾನದಲ್ಲಿ ಅಕ್ಕ ಮಾದೇವಿ ತನ್ನ ಬೆತ್ತಲೆ ಶರೀರವನ್ನು ಕೇವಲ ಕೂದಲಿನಿಂದ ಮುಚ್ಚಿಕೊಂಡರೂ ಕೂಡ ನೋಡುಗರ ಕಣ್ಣವಳ ಪಾದ ನೋಡುತ್ತಿದ್ದೆ ವಿನಃ ಅವಳ ದೇಹವನ್ನಲ್ಲ. ಅವಳಲ್ಲಿ ಭಕ್ತಿ ತುಂಬಿತ್ತು, ನೋಡುಗರ ಕಣ್ಣಲ್ಲಿ ಪರಿಶುದ್ಧವಾದ ಭಾವ ತುಂಬಿತ್ತು. ಆದ್ರೆ ನೀನು ಹಾಕಿದೆಯಲ್ಲ ಈ ತುಂಡು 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 ಬಟ್ಟೆ, ಈ ಬಟ್ಟೆಗಳನ್ನು ನೋಡಿದ್ರೆ ನನ್ನಂತ ಹರೆದೊಡಗಲ್ಲ. ಇಂದ ನಾಳೆ ನೆಗರಿ ಹೋಗುವುದಕ್ಕನು ಎಗರಿ ನಿಂದಿರ್ತಾನ ಬಾರ್ಲೆ ಬೊಬ್ಲೆ.
ಏ ಕರಿ ಹೆಗ್ಗನ ಮೊಸಳವನೇ, ಕಾಮಿನಿ ಅದನ್ ಕಣ್ಣಿಗೆ ಕಾಣೋದೆಲ್ಲ ಹಳದಿಯಾಗೇ ಇರುತ್ತಂತೆ. ಅದ್ನ ನಾವು ಮರೆತು ಸುಜ್ಞಾನಿಗೆ ವರ್ತನೆ ಮಾಡಿದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಇಲ್ಲದೆ ಹೋದ್ರೆ ನನ್ನ ಕೈಲ ನಿನ್ನ ಸಾವಂತ ಕಟ್ಟಿಟ್ಟ ಬುತ್ತಿನೇ.
ಏ ಕೆಂಪು ಮಂಗಿನಂತಕಿನ, ಇದನ್ನು ನಮ್ಮಪ್ಪ ನಮ್ಮವ್ವ ಎಲ್ ಕೆ ಜಿ ಹಿಡಿದ ಡಿಗ್ರಿ ತನ ಓದಿಸಿದ್ರು ತಲೆ ಹೋಗಿಲ್ಲ. ಇನ್ನು ನಿನ್ನ ಮಾತು ಪಾಪ ಪಾಪ ಪಾಪ.
ಕರಿ ಗೋರ್ಲರ್ ಅಂತವನು ಕತ್ತೆಗೆ ಲತ್ತೆ ಬಿಟ್ಟಿದ್ರೆ ತಾನೇ ಮನೆಯೋದು.
ಕೆನ್ನಿಗೆ ಹೊಡೆದಾಕಿ ಜೋಡಿ ಸೆಲ್ಫಿ ಹೊಡ್ಕೊಂಡು ಮೂರು ಬಿಟ್ಟು ಮಗನ. ಏನು ನಿನ್ನ ಸೌಂದರ್ಯ, ಈ ನಿನ್ನ ಸೌಂದರ್ಯವನ್ನು ನೋಡ್ತಾ ಇದ್ರೆ ಈಗ ಲೈಟ್ ಹಾರಿಸ್ಬೇಕು ಅನ್ಸತ್ತೆ.
ಇಷ್ಟೊತ್ತನ ನಾ ಕಂಡಿದ್ ಕನಸ, ಆ ಕನಸ, ಈ ಕನಸ ಮುಂದೊಂದಿನ ನನಸಾಗ್ಬೇಕಾ? ಅಂಬಿ, ನೀ ನನ್ನ ಕೆನ್ನೆ ಮುಟ್ಟಿದ್ಯಲ್ಲ, ಮುಂದೊಂದಿನ ನಾನು ನಿನ್ನ ಜೀವನಾನೇ ಮುಟ್ತೀನಿ. ಆಗ ನಿನಗೆ ಅನಿಸ್ಬೇಕು, ಯಾಕೆ ನಾನು ಮಾಂತೇಶನ ಕೆನ್ನೆ ಮುಟ್ಟಿದ್ದೆ, ಮಾಂತೇಶನ ತಂಟೆಗೆ ಹೋದೆ ಅಂತ ಪ್ರತಿದಿನ ಪ್ರತಿಕ್ಷಣ ನರಳಾಗಿ ಸಾಯ್ಬೇಕು. ಹಂಗ ಮಾಡ್ಲಿಲ್ಲ ನನ್ನ ಹೆಸರು ಮಾಂತೇಶ.